ಸಂಧಾನ ಸಭೆ ವಿಫಲವಾದ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯನವರು ಮತ್ತೊಂದು ಸಭೆಯನ್ನು ನಡೆಸ್ತಾ ಇದ್ದಾರೆ. ಮತ್ತೊಂದು ತಂಡದ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆಯನ್ನು ನಡೆಸ್ತಾ ಇದ್ದಾರೆ. ಸಮಾನ ವೇತನಕ್ಕಾಗಿ ಒತ್ತಾಯಿಸ್ತಾ ಇರುವಂತಹ ಚಂದ್ರಶೇಖರ್ ಬಣ ಸಾರಿಗೆ ನೌಕರರ ಪ್ರತಿಭಟನೆಗೆ ನೈತಿಕ ಬೆಂಬಲ ಎಂದಿದ್ದ ಚಂದ್ರಶೇಖರ್ ಸಿಎಂ ಜೊತೆ ಮಾತುಕತೆಗೆ ತೆರಳಿರುವಂತಹ 8 ಸಂಘಟನೆಗಳ 15 ಪ್ರತಿನಿಧಿಗಳು. ಸರ್ಕಾರ ಹಾಗೂ ಸಾರಿಗೆ ಇಲಾಖೆ ನೌಕರರ ಜಟಾಪಟಿ ಮುಂದುವರೆದಿದೆ. ಸರ್ಕಾರಿ ನೌಕರರನ್ನ ಮನವೊಲಿಸ್ತಾ ಇದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಬಟ್ ಆದ್ರೆ ಅದು ಯಾವುದೇ ಪ್ರಯೋಜನ ಆಗಿಲ್ಲ. ಸಿಎಂ ಮನವಿಗೂ ಕೂಡ ಸಾರಿಗೆ ನೌಕರರು ಬಗ್ಗಿಲ್ಲ. ನಾಳೆಯಿಂದ ಮುಷ್ಕರ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಸೊ ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರು ಇದೀಗ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ನೈತಿಕ ಬೆಂಬಲ ಸೂಚಿಸ್ತೇವೆ ಅಂತ ಹೇಳಿ ಚಂದ್ರಶೇಖರ್ ಹೇಳಿದ್ರು. ಸೊ ಅವರ ಚಂದ್ರಶೇಖರ್ ಬಣದ ಜೊತೆ ಇದೀಗ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ತಮ್ಮ ಬೇಡಿಕೆಯನ್ನ ಈಡೇರಿಸುವಂತೆ ಸಾರಿಗೆ ನೌಕರರು ಮನವಿ ಮಾಡಿಕೊಂಡಿದ್ರು. ಸಿಎಂ ಸಿದ್ದರಾಮಯ್ಯನವರು ಅವರ ಮನವೊಲಿಸೋದಕ್ಕೆ ಮುಂದಾಗಿದ್ರು. ವೇತನ ಪರಿಷ್ಕರಣೆ ಹಾಗೂ ಹಿಂಬಾಕಿ ವೇತನಕ್ಕೆ ನೌಕರರು ಪಟ್ಟನ್ನ ಹಿಡಿದಿದ್ದಾರೆ. ಆದರೆ ಆರ್ಥಿಕ ಪರಿಸ್ಥಿತಿಯ ವಸ್ತುಸ್ಥಿತಿಯನ್ನ ಸರ್ಕಾರದ ಕಾರ್ಯದರ್ಶಿ ತಿಳಿ ಹೇಳಿದ್ದಾರೆ. ಆದರೆ ವೇತನ ಪರಿಷ್ಕರಣೆಗೆ ಆಗಲೇಬೇಕು ಅಂತ ಹೇಳಿ ಸಾರಿಗೆ ನೌಕರರ ಸಂಘಟನೆ ಏನಿದೆ ಪಟ್ಟು ಹಿಡಿದಿದೆ. 38 ತಿಂಗಳ ಬಾಕಿ ವೇತನ ಬರಬೇಕು ಅಂತ ಹೇಳಿ ಸಾರಿಗೆ ನೌಕರರು, ಸರ್ಕಾರಿ ಸಾರಿಗೆ ನೌಕರರು ಆಗ್ರಹಿಸ್ತಾ ಇದ್ದಾರೆ. ಸರ್ಕಾರದ ಜೊತೆಗಿನ ಸಭೆಯಲ್ಲಿ ವೇತನ ಪರಿಷ್ಕರಣೆ ಬಗ್ಗೆ ಚರ್ಚೆ ಕೂಡ ಆಯಿತು. 25% ವೇತನ ಹೆಚ್ಚಳಕ್ಕೆ ನೌಕರರು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಕೂಡ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ, ಬೇಡಿಕೆಯನ್ನ ಕೂಡ ಇಟ್ಟಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಈ ಸಾರಿಗೆ ನೌಕರರ ಮುಷ್ಕರಕ್ಕೆ ತಡೆ ಹಿಡಿಯೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದು ಸುತ್ತಿನ ಸಭೆಯಾಗಿದೆ, ಅದು ವಿಫಲವಾಗಿದೆ. ಇದೀಗ ಚಂದ್ರಶೇಖರ್ ಅವರ ಬಣದ ಜೊತೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಏನಾಗಬಹುದು, ಏನ್ ನಿರೀಕ್ಷೆ ಇಟ್ಕೊಳ್ಳಬಹುದು ಅಂತ ಹೇಳಿ.
ರಮ್ಯಾ, ಸದ್ಯ ಸಿಎಂ ಸಿದ್ದರಾಮಯ್ಯ ನಡೆಸಿದಂತಹ ಎರಡು ಸಭೆಗಳು ಕೂಡ ಅಂತ್ಯವಾಗಿರುವಂತದ್ದು. ಚಂದ್ರಶೇಖರ್ ಬಣ ಸೇರಿದಂತೆ 8 ಸಂಘಟನೆಗಳ ಸದಸ್ಯರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ಮೊದಲಿಗೆ 14 ಸಂಘಟನೆಗಳು, ಒಂದಿಷ್ಟು ಪ್ರಮುಖ ಮುಖಂಡರು ಈ ಒಂದು ಮೊದಲನೇ ಸಭೆಯಲ್ಲಿ ಭಾಗಿಯಾದ್ರೆ, ಎರಡನೇ ಸಭೆಯಲ್ಲಿ 8 ಸಂಘಟನೆಗಳು ಭಾಗಿಯಾಗಿದ್ವು. ಈ ಒಂದು ಸಾರಿಗೆ ನೌಕರರ ಮುಷ್ಕರ ನಡೀತಿರುವಂತದ್ದು, ಸಮಾನ ವೇತನ, ಸರ್ಕಾರಿ ವೇತನ ಬಾಕಿ ಇರುವಂತಹ ವೇತನ ಭತ್ಯೆಯನ್ನ ಕೊಡಬೇಕು, ಅದ್ರ ಜೊತೆಗೆ ರಾಜ್ಯ ಸರ್ಕಾರಿ ನೌಕರರಂತೆ ಸಾರಿಗೆ ನೌಕರರನ್ನು ಕಾಣಬೇಕು, ಅದ್ರ ಜೊತೆಗೆ 25% ವೇತನವನ್ನ ಹೆಚ್ಚಳ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಮುಖವಾದ 3 ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಸಾಕಷ್ಟು ಹೋರಾಟವನ್ನ ಸಾರಿಗೆ ನೌಕರರು ಮಾಡ್ತಿದ್ದಾರೆ. ಹೀಗಾಗಿ ಎರಡನೇ ಬಾರಿ ಸಾರಿಗೆ ನೌಕರರ ಜೊತೆ ಸಿಎಂ ಸಿದ್ದರಾಮಯ್ಯ ವಿಧಾನಸೌಧದಲ್ಲಿ ಸಭೆಯನ್ನ ಕರೆದಿರುವಂತದ್ದು.
ಅನಂತ್ ಸುಬ್ರಾವ್ ಆಗಿರ್ಬೋದು, ಮಂಜುನಾಥ್ ಆಗಿರ್ಬೋದು, ಈ ಸಾರಿಗೆ ಸಂಸ್ಥೆಗಳ ಮುಖಂಡರು ಯಾವುದೇ ಕಾರಣಕ್ಕೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ವಾದಕ್ಕೆ ಒಪ್ತಾ ಇಲ್ಲ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮುಂದೆ ಬೇಡಿಕೆ ಇಟ್ಟಿರುವಂತದ್ದು 38 ತಿಂಗಳ ಬಾಕಿ ವೇತನ ಭತ್ಯೆಯನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಬೇಡಿಕೆಯನ್ನ ಇಟ್ಕೊಂಡು ಹೋರಾಟವನ್ನ ಮಾಡ್ತಿದ್ದಾರೆ. ಆದ್ರೆ ಸರ್ಕಾರ ಇದೀಗ 14 ತಿಂಗಳ ಏನು ವೇತನ ಭತ್ಯೆ ಇದೆ ಅದನ್ನ ನಾವು ಕೊಡ್ತೀವಿ ಅನ್ನುವಂತ ಭರವಸೆಯನ್ನ ಸಾರಿಗೆ ನೌಕರರಿಗೆ ನೀಡಿದ್ರು ಕೂಡ ಈ ಒಂದು ಸಾರಿಗೆ ನೌಕರರು 38 ತಿಂಗಳ ವೇತನ ಭತ್ಯೆಯನ್ನ ಬಾಕಿ ಇರೋದನ್ನ ಕೊಡಲೇಬೇಕೆಂದು ಪಟ್ಟು ಹಿಡಿದಿದೆ. ಹೀಗಾಗಿ ಈ ಒಂದು ವಾದಕ್ಕೆ ಸರ್ಕಾರವು ಕೂಡ ಸಮಂಜಸವಾಗಿ ಉತ್ತರವನ್ನು ಕೊಡ್ತಾ ಇಲ್ಲ. ಅದ್ರ ಜೊತೆಗೆ ಅಧಿವೇಶನ ಮುಗಿದ ಬಳಿಕ ನಾವೆಲ್ಲರೂ ಕೂತು ಕೂತು ಮತ್ತೆ ಚರ್ಚೆ ಮಾಡೋಣ ಅನ್ನುವಂತ ಮಾತನ್ನ ಈಗ ಸಾರಿಗೆ ನೌಕರರಿಗೆ ಹೇಳಿರುವಂತದ್ದು. ಇತ್ತ ಚಂದ್ರಶೇಖರ್ ಬಣದ ಸದಸ್ಯ ಸಂಘಟನೆಗಳಿಗೂ ಕೂಡ ಸಿಎಂ ಸಿದ್ದರಾಮಯ್ಯ ಇದೇ ಮಾತನ್ನ ಹೇಳಿರುವಂತದ್ದು. 14 ತಿಂಗಳ ಕಾಲ ಏನು ಬಾಕಿ ಇರುವಂತಹ ವೇತನ ಭತ್ಯೆ ಇದೆ ಅದನ್ನ ಕೊಡೋದಕ್ಕೆ ನಾವು ರೆಡಿ ಇದ್ದೇವೆ, ನೀವು ಸಾರಿಗೆ ಮುಷ್ಕರವನ್ನ ಕೈ ಬಿಡಿ ಅನ್ನುವಂತ ಹೋರಾಟವನ್ನ ಕೈ ಬಿಡಿ ಅನ್ನುವಂತ ಮನವಿಯನ್ನ ಈಗ ಸಿಎಂ ಸಿದ್ದರಾಮಯ್ಯ ಮಾಡಿರುವಂತದ್ದು. ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆ ಒಂದು ವಿಫಲ ಆಗಿರುವಂತದ್ದು, ಎರಡು ಸಭೆಗಳು ಕೂಡ ವಿಫಲವಾಗಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ವೇತನ ಭತ್ಯೆಯ ವಿಚಾರದಲ್ಲಿ ಯಾರೂ ಕೂಡ ರಾಜಿ ಆಗಲ್ಲ ಅನ್ನುವಂತ ಮಾತನ್ನ ಈ ಒಂದು ಸಾರಿಗೆ ಮುಷ್ಕರ ನಡೆಸಿರುವಂತಹ ಮುಖಂಡರು ಸಭೆಯಲ್ಲಿ ತಿಳಿಸಿರೋದ್ರಿಂದ ಸಭೆ ಇದೀಗ ಅಂತ್ಯ ಆಗಿದ್ರು ಕೂಡ ಸಭೆ ಸಂಧಾನ ಆಗಿಲ್ಲ, ವಿಫಲವಾಗಿದೆ. ಮುಂದೆ ಯಾವ ರೀತಿಯ ನಿರ್ಧಾರಗಳನ್ನ ಸರ್ಕಾರ ತೆಗೆದುಕೊಳ್ಳುತ್ತೆ, ಸಿಎಂ ಸಿದ್ದರಾಮಯ್ಯ ಸೆಷನ್ ಅಲ್ಲಿ ಅಧಿವೇಶನ ಸಂದರ್ಭದಲ್ಲಿ ಯಾವ ಒಂದು ತೀರ್ಮಾನವನ್ನ ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಅದರ ಜೊತೆಗೆ ಹೈಕೋರ್ಟ್ ಕೂಡ ಈ ಒಂದು ನಾಳೆ ನಡೆಸಿರುವಂತಹ ಹೋರಾಟಕ್ಕೆ ಏನು 2 ದಿನ ಮುಂದೂಡಿಕೆ ಮಾಡಿ ಅನ್ನುವಂತ ಒಂದು ಆದೇಶವನ್ನ ನೀಡಿರೋದ್ರಿಂದ ನಾಳೆ ಯಾವ ರೀತಿ ಹೋರಾಟ ಇರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ರಮ್ಯಾ.
Thank you Thamala.